ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ತಿಮ್ಮಣ್ಣ ಕುಂಭಕೋಣವನ್ನು ತೊರೆದು ರಾಮಚಂದ್ರಪುರಕ್ಕೆ ಹೋಗಿ ಹಲವಾರು ವರ್ಷಗಳ ನಂತರ ಗುರುಗಳನ್ನು ನೋಡಲು ಕುಂಭಕೋಣ ಮಠಕ್ಕೆ ಬಂದಿರುವ ವಿಚಾರವನ್ನು ತಿಳಿದುಕೊಂಡಿದ್ದೆವು. ಈಗ ಗೋಪಿಕಾಂಬ ಮತ್ತು ನಾಣಿ ಆನೆಗುಂದಿಗೆ ಹೋಗುವ ನಿರ್ಧಾರವನ್ನು ಕೈ ಬಿಡುವಂತೆ ತಿಮ್ಮಣ್ಣನಲ್ಲಿ ಪರಿಪರಿಯಾಗಿ ಬೇಡಿಕೊಳ್ಳುತ್ತಾರೆ. ಆದರೆ ತಿಮ್ಮಣ್ಣ ಇವರ ಮಾತುಗಳನ್ನು ಕೇಳಿ ಮೌನ ವಹಿಸುತ್ತಾನೆ. ಪತಿಯು ಮೌನವಾಗಿ ಕುಳಿತಿರುವುದನ್ನು ಅರಿತ ಗೋಪಿಕಾಂಬ, ನೀವೇಕೆ ಹೀಗೆ ಸುಮ್ಮನೆ ಕುಳಿತಿರಿ? ಅಬಶುಭ ಎಂದು ಒಂದು ಮಾತನ್ನೂ ಆಡುತ್ತಿಲ್ಲ. ನಾನು ಮತ್ತು ನಾಣಿ ಅಣ್ಣ ತೋಚಿದ್ದನ್ನು ಹೇಳಿದೆವು. ತೀರ್ಮಾನ ತೆಗೆದುಕೊಳ್ಳುವುದು ನೀವು ತಾನೆ. ನೀವು ಹೇಗೆ ಹೇಳಿದರೆ ಹಾಗೆ ಮರು ಮಾತಿಲ್ಲದೆ ಒಪ್ಪಿಕೊಳ್ಳುವುದಷ್ಟೇ ನಮ್ಮ ಕೆಲಸ ಎಂದು ಗೋಪಿಕಾಂಬ ಸಮಾಧಾನದ ಮಾತುಗಳನ್ನು ಹೇಳುತ್ತಾಳೆ. ಆಗ ಮೌನ ಮುರಿದ ತಿಮ್ಮಣ್ಣ, ಇದರಲ್ಲಿ ಹೇಳುವುದೇನಿದೆ, ಗುರುಗಳ ಮಾತು ಎಂದ ಮೇಲೆ ಮುಗಿಯಿತು. ಇಟ್ಟ ಮುಹೂರ್ತದಲ್ಲೇ ನಮ್ಮ ಪ್ರಯಾಣ ಆನೆಗುಂದಿಗೆ ಎಂದು ತಿಮ್ಮಣ್ಣ ದೃಢವಾಗಿ ಹೇಳುತ್ತಾನೆ. ತಿಮ್ಮಣ್ಣನ ಮಾತಿಗೆ ಇಬ್ಬರೂ ಮರು ಮಾತನಾಡದೆ ಒಪ್ಪಿಕೊಳ್ಳುತ್ತಾರೆ. ಆದರೆ ನಾಣಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಒಪ್ಪದ ತಿಮ್ಮಣ್ಣ ರಾಮಚಂದ್ರಪುರದ ಎಲ್ಲಾ ಜವಾಬ್ದಾರಿಯನ್ನು ನಾಣಿಗೆ ವಹಿಸಿ ಗೋಪಿಕಾಂಬ ಮತ್ತು ತಿಮ್ಮಣ್ಣ ಇಬ್ಬರೇ ಆನೆಗುಂದಿಯತ್ತ ಪ್ರಯಾಣ ಬೆಳೆಸುತ್ತಾರೆ. ರಾಮಚಂದ್ರಪುರದಿಂದ ಆನೆಗುಂದಿಗೆ ಬಂದ ಗೋಪಿಕಾಂಬ ಮತ್ತು ತಿಮ್ಮಣ್ಣ ಅವರಿಗೆ ನೀಡಿದ್ದ ಬಿಡದಿ ಮನೆಯನ್ನು ಸ್ವಚ್ಛಗೊಳಿಸುತ್ತಾರೆ. ಅವರೊಂದಿಗೆ ಕೆಲವೊಂದು ವಿದ್ಯಾರ್ಥಿಗಳು ಸಹ ಮನೆ ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತಾರೆ. ಅಲ್ಲಿ ಸುಮಾರು ವಿದ್ಯಾರ್ಥಿಗಳ ಸಮೂಹವೇ ಸೇರುತ್ತದೆ. ತಿಮ್ಮಣ್ಣ ಮತ್ತು ಗೋಪಿಕಾಂಬ ಎಲ್ಲಾ ವಿದ್ಯಾರ್ಥಿಗಳಿಗೂ ಸಿಹಿಯನ್ನು ಹಂಚಿ ಸಂಭ್ರಮಿಸುತ್ತಾರೆ. ದಿನಗಳು ಕಳೆದಂತೆ ವಿದ್ಯಾಪೀಠಕ್ಕೆ ಹಲವಾರು ವಿದ್ಯಾರ್ಥಿಗಳು ಬಂದು ಸೇರುತ್ತಾರೆ. ತಿಮ್ಮಣ್ಣ ಎಲ್ಲಾ ವಿದ್ಯಾರ್ಥಿಗಳಿಗೂ ಪಾಠವನ್ನು ಪ್ರಾರಂಭಿಸುತ್ತಾನೆ. ಒಂದು ದಿನ ತಿಮ್ಮಣ್ಣ ವಿದ್ಯಾರ್ಥಿಗಳಿಗೆ ದಶರಥನ ಕಥೆಯನ್ನು ಹೇಳುತ್ತಿರುವಾಗ, ದಶರಥನಿಗೆ ಬಹುಪತ್ನಿಯರಿದ್ದರೂ ಮಕ್ಕಳಿರಲಿಲ್ಲ. ಮಕ್ಕಳಿಗಾಗಿ ಹಂಬಲಿಸಿ ಹಂಬಲಿಸಿ ರಾಜನಿಗೆ ಮುಪ್ಪು ಬಂದಿತೇ ಹೊರತು ಮಕ್ಕಳಾಗಲಿಲ್ಲ. ಮಕ್ಕಳಿಲ್ಲ ಎಂಬ ಕೊರಗಿನಲ್ಲಿ ದಶರಥ ತುಂಬಾ ನೊಂದಿರುತ್ತಾನೆ. ಮಕ್ಕಳಿಲ್ಲದ ಕೊರಗಿನಲ್ಲಿದ್ದ ದಶರಥನಿಗೆ ಆಶಾಕಿರಣವಾಗಿ ಬಂದಿದ್ದು ಪುತ್ರ ಕಾಮೇಷ್ಟಿ ಯಾಗ ಎಂದು ತಿಮ್ಮಣ್ಣ ವಿದ್ಯಾರ್ಥಿಗಳಿಗೆ ಹೇಳುತ್ತಿದ್ದಂತೆ ಮಧ್ಯದಲ್ಲಿ ಒಬ್ಬ ವಿದ್ಯಾರ್ಥಿ ಎದ್ದು ನಿಂತು, ಮಕ್ಕಳಿಲ್ಲ ಎಂಬ ಕೊರಗು ಸಾಮಾನ್ಯರಿಗೆ ಸಹಜ, ಆದರೆ ದಶರಥನಂತ ರಾಜರಿಗೂ ಕಾಡುತ್ತಿದೆಯೇ ಎಂದು ಕೇಳುತ್ತಾನೆ.
ಆಗ ತಿಮ್ಮಣ್ಣ, ಮಕ್ಕಳ ಬಯಕೆ ರಾಜ ಬಡವ ಬಲ್ಲಿದರೆಂಬ ಭೇದವಿಲ್ಲದ ಪ್ರಕೃತಿ ನೀಡಿದ ಭಾವ, ಸಂತಾನಪೇಕ್ಷೆಯು ಪ್ರತಿ ಜೀವಿಯಲ್ಲೂ ಇದ್ದದ್ದೇ, ಅದು ದಶರಥನನ್ನು ತಡವಾಗಿ ಕಾಡಿದೆ ಅಷ್ಟೇ ಎಂದು ಹೇಳುತ್ತಿದ್ದಂತೆ ಆ ವಿದ್ಯಾರ್ಥಿ, ಗುರುಗಳೇ, ನಿಮಗೂ ಮಕ್ಕಳಿಲ್ಲ, ಪುತ್ರಕಾಂಕ್ಷೆ ನಿಮ್ಮನ್ನು ಬಾಧಿಸುತ್ತಿದೆಯೇ ಎಂದು ಪ್ರಶ್ನಿಸುತ್ತಾನೆ. ಆ ವಿದ್ಯಾರ್ಥಿಯ ಪ್ರಶ್ನೆಯನ್ನು ಕೇಳಿದ ತಿಮ್ಮಣ್ಣ ಒಂದು ಕ್ಷಣ ಮೌನಕ್ಕೆ ಜಾರುತ್ತಾನೆ. ತಿಮ್ಮಣ್ಣ ಮತ್ತು ಗೋಪಿಕಾಂಬ ಲಗ್ನವಾಗಿ ಹಲವಾರು ವರ್ಷಗಳೇ ಕಳೆದಿದ್ದರೂ ಮಕ್ಕಳಾಗಿರಲಿಲ್ಲ. ವಿದ್ಯಾರ್ಥಿಯ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ತೋಚದೆ ತಿಮ್ಮಣ್ಣ ಮೌನವಾಗಿ ಅಂದಿನ ತರಗತಿಯನ್ನು ಮುಗಿಸುತ್ತಾನೆ. ವಿದ್ಯಾಪೀಠದಲ್ಲಿ ನಡೆದ ಘಟನೆಯನ್ನೇ ನೆನೆದು ರಾತ್ರಿ ತಿಮ್ಮಣ್ಣ ಮನೆಗೆ ಬಂದರೆ ಗೋಪಿಕಾಂಬ ಮನೆಯಲ್ಲಿ ದೀಪವನ್ನು ಹಚ್ಚಿ ಮಗುವಿನ ಬಯಕೆಯಲ್ಲಿ ಆಡಿಬಾ ನನ್ನ ಕಂದ, ಅಂಗಾಲ ತೊಳೆದೇನು, ತೆಂಗಿನಕಾಯ ತಿಳಿನೀರ ಎಂದು ಹಾಡುತ್ತಿರುತ್ತಾಳೆ. ಪತ್ನಿಯ ವೇದನೆಯನ್ನು ಕಂಡು ತಿಮ್ಮಣ್ಣನಿಗೆ ದುಃಖವಾಗುತ್ತದೆ. ಹಾಡನ್ನು ಹೇಳಿ ಮುಗಿಸಿದ ಗೋಪಿಕಾಂಬ ದುಃಖದಿಂದಲೇ, ವಿದ್ಯಾಪೀಠದ ಮಕ್ಕಳು ಪ್ರಶ್ನಿಸುವಂತಹ ಸಮಯ ಒದಗಿ ಬಂದಾಯ್ತು. ಮದುವೆಯಾಗಿ ಎಂಟು ವರ್ಷ ಕಳೆದರೂ ಆ ಭಗವಂತ ನಮಗೆ ಸಂತಾನ ಭಾಗ್ಯ ಕರುಣಿಸಲಿಲ್ಲ. ಪತ್ನಿಯ ಮಾತನ್ನು ಕೇಳಿ ತಿಮ್ಮಣ್ಣನಿಗೂ ದುಃಖವಾಗುತ್ತದೆ. ಮತ್ತೆ ಮಾತು ಮುಂದುವರಿಸಿದ ಗೋಪಿಕಾಂಬ, ಭವದಲ್ಲಿ ಬೇಡುವುದಷ್ಟೇ ನಮ್ಮ ಕಾಯಕ, ಕೊಡುವುದು ಬಿಡುವುದು ಅವನಿಚ್ಛೆ, ಮಕ್ಕಳಿಲ್ಲದವರ ಬದುಕು ಹಾಸುಂಡು ಒಗೆದ ಎಲೆಯಂತೆ ಎಂದು ಹೇಳುತ್ತಿದ್ದಂತೆ ಹೆಂಡತಿಯ ದುಃಖವನ್ನು ಅರಿತ ತಿಮ್ಮಣ್ಣ, ಅಕಸ್ಮಾತ್ ದೂರದ ಫಲವಾಗಿದ್ದರೆ ಎಂದು ಪತ್ನಿಯನ್ನು ಸಮಾಧಾನಿಸುತ್ತಾ, ಗೋಪಿ, ಎಷ್ಟು ಜನರಿಗೆ ತಡವಾಗಿ ಮಕ್ಕಳಾಗಿಲ್ಲ, ಹಾಗೆಯೇ ನಮಗೂ ಆಗಬಹುದು ಎಂದು ಹೇಳುತ್ತಾನೆ. ಆಗ ಗೋಪಿಕಾಂಬ ದುಃಖದಿಂದಲೇ, ಆ ನಂಬಿಕೆಯಲ್ಲೇ ದಿನಗಳು ಕಳೆದು ಹೋಗುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸುತ್ತಾಳೆ. ಹೆಂಡತಿಯ ಮಾತಿಗೆ ಏನು ಹೇಳಬೇಕೆಂದು ಅರಿಯದೆ ಒಂದು ಕ್ಷಣ ತಿಮ್ಮಣ್ಣ ಮೌನ ವಹಿಸುತ್ತಾನೆ. ನಂತರ ಮಾತು ಮುಂದುವರಿಸಿದ ತಿಮ್ಮಣ್ಣ, ಗೋಪಿ, ನಮ್ಮ ದಾಂಪತ್ಯಕ್ಕೆ ಆಶೀರ್ವಾದ ಮಾಡಿದವರು ಪುಣ್ಯಗುರುಗಳು. ಅವರ ಹಾರೈಕೆ ಎಂದಿಗೂ ಹುಸಿಯಾಗುವುದಿಲ್ಲ. ಆ ದಿವ್ಯ ಪಾದವನ್ನು ಮನಪೂರ್ವಕವಾಗಿ ನೆನೆಸಿಕೊಂಡರೆ ಮಾತ್ರ ನಮ್ಮ ಕಷ್ಟಗಳು ದೂರವಾಗಲು ಸಾಧ್ಯ ಎಂದು ತಿಮ್ಮಣ್ಣ ಹೇಳುತ್ತಿದ್ದಂತೆ ಪತಿಯ ಮಾತನ್ನು ಕೇಳಿದ ಗೋಪಿಕಾಂಬಳಿಗೆ ಹೊಸ ಆಲೋಚನೆಯೊಂದು ಮೂಡುತ್ತದೆ. ತಕ್ಷಣ ಸಂತೋಷದಿಂದ, ನಾವು ಒಮ್ಮೆ ಗುರುಗಳ ದರ್ಶನ ಮಾಡಿದರೆ ಅವರೇ ನಮಗೆ ಏನಾದರೂ ದಾರಿ ತೋರಿಸಬಹುದು ಎಂದು ಹೇಳಿದ ಗೋಪಿಕಾಂಬಳಿಗೆ ಒಂದು ಕ್ಷಣ ನಿರಾಸೆಯ ಭಾವ ಮೂಡುತ್ತದೆ. ಬೇಸರದಿಂದಲೇ, ಆದರೆ ವಿದ್ಯಾಪೀಠವನ್ನು ಬಿಟ್ಟು ಹೋಗುವುದು ಹೇಗೆ ಎಂದು ಕೇಳುತ್ತಾಳೆ.
ಆಗ ತಿಮ್ಮಣ್ಣ ಗೋಪಿಕಾಂಬಳ ಹತ್ತಿರ ಬಂದು ಕುಳಿತು, ಇಲ್ಲಿನ ಕೆಲಸ ನಾನು ಒಪ್ಪಿಕೊಂಡಾಗಲೇ ವಿದ್ಯಾಪೀಠ ಒಂದು ಹಂತಕ್ಕೆ ಬಂದ ಮೇಲೆ ಹಿಂದಿರುಗುತ್ತೇನೆ ಎಂದು ತಿಳಿಸಿದ್ದೇನೆ. ಈಗ ಇಲ್ಲಿನ ಪರಿಸ್ಥಿತಿ ಸುಧಾರಿಸಿದೆ. ಬೇರೆ ಅಧ್ಯಾಪಕರು ಇಲ್ಲಿನ ಜವಾಬ್ದಾರಿ ಹೊರಲು ಸಿದ್ಧರಾಗಿದ್ದಾರೆ. ಹಾಗಾಗಿ ಇಲ್ಲಿನ ನಮ್ಮ ಕಾರ್ಯ ಮುಗಿಯಿತು, ನಾವಿನ್ನು ಹೊರಡಬಹುದು ಎಂದು ಹೇಳುತ್ತಿದ್ದಂತೆ ಗೋಪಿಕಾಂಬಳಿಗೆ ತುಂಬಾ ಸಂತೋಷವಾಗುತ್ತದೆ. ಹಾಗಾದರೆ ಶೀಘ್ರದಲ್ಲಿ ಕುಂಭಕೋಣಕ್ಕೆ ಪ್ರಯಾಣದ ಮುಹೂರ್ತ ಇರಿಸಿ, ಗುರುಗಳಲ್ಲಿ ಸಂತಾನ ಭಿಕ್ಷೆ ಬೇಡೋಣ ಎಂದು ಹೇಳುತ್ತಾಳೆ. ಆಗ ತಿಮ್ಮಣ್ಣ, ಬೇಡಿದ್ದನ್ನು ನೀಡುವ ಗುರುಗಳಿರುವಾಗ ಇನ್ನೇಕೆ ಕೊರಗು ಹತಾಶೆಯಲ್ಲ, ಸದ್ಯದ ಮುಹೂರ್ತದಲ್ಲಿ ನಮ್ಮ ಪ್ರಯಾಣ ಕುಂಭಕೋಣ ಮಠಕ್ಕೆ ಎಂದು ಹೇಳುತ್ತಿದ್ದಂತೆ ಗೋಪಿಕಾಂಬಳಿಗೆ ತುಂಬಾ ಸಂತೋಷವಾಗುತ್ತದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಶ್ರೀ ಗುರುರಾಯರ ಸಂಪೂರ್ಣ ಚರಿತ್ರೆಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.